ಕಾಲಪುರುಷ ಕುಂಡಲಿಯ ದ್ವಾದಶ ರಾಶಿಗಳು ಅಂದರೆ ಹನ್ನೆರಡು ರಾಶಿಗಳ ಈ ವಾರದ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಭವಿಷ್ಯಗಳನ್ನು ನಮ್ಮ ಜೀವನಕ್ಕೆ ಹೇಗೆ ಅಪ್ಲೈ ಮಾಡ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಭವಿಷ್ಯ ಅನ್ನೋ ಟೈಟಲ್ನಲ್ಲಿ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತವಾಗಿ ಅದನ್ನು ಮಿಸ್ ಮಾಡದೆ ನೋಡಿ. ಇವತ್ತಿನ ಈ ಭವಿಷ್ಯಗಳಲ್ಲಿ ಏನಾದರೂ ಪಾಸಿಟಿವ್ ಇದ್ದರೆ ಖಂಡಿತವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ಏನಾದರೂ ನೆಗೆಟಿವ್ ಇದ್ದರೆ ಅದಕ್ಕಾಗಿ ಚಿಂತೆ ಮಾಡದೆ ಇಲ್ಲಿ ಕೊಟ್ಟಿರೋ ಪರಿಹಾರಗಳನ್ನು ಮಾಡ್ತಾ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಆಗ ನೆಗೆಟಿವ್ ಎಫೆಕ್ಟ್ಸ್ ಕೂಡ ಪಾಸಿಟಿವ್ ಆಗಿ ಟರ್ನ್ ಆಗುತ್ತೆ. ಬನ್ನಿ ಈ ವಾರದ ವಾರ ಭವಿಷ್ಯಗಳು ಏನು ಅಂತ ನೋಡೋಣ. ಮೇಷರಾಶಿಯವರಿಗೆ ಜೂನ್ ಎರಡರಂದು ಖರ್ಚುಗಳು, ಸೋಮಾರಿತನ, ನಷ್ಟಗಳು, ಸಂಬಂಧಿಕರಲ್ಲಿ ತಪ್ಪು ತಿಳುವಳಿಕೆ, ಅಪಘಾತಗಳು, ಘರ್ಷಣೆಗಳು ಆಗುವ ಸಾಧ್ಯತೆ ಇದೆ. ಗೌರವಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಕೂಡ ಇದೆ. ಏನಾದರೂ ತಪ್ಪು ಸಂಭವಿಸಲಿದೆ ಎನ್ನುವ ಮನೋಭಾವನೆಯಿಂದ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಜೂನ್ ಮೂರು ಮತ್ತು ನಾಲ್ಕರಂದು ಉತ್ತಮವಾದ ಆರೋಗ್ಯ, ಆರ್ಥಿಕವಾಗಿ ಲಾಭ, ಮಾನಸಿಕ ನೆಮ್ಮದಿ, ಸಂತೋಷ, ಸಾರ್ವಜನಿಕ ವಲಯದಲ್ಲಿ ಗೌರವ, ವಿರೋಧಿಗಳ ಮೇಲೆ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ಈ ದಿನಗಳಲ್ಲಿ ಅದೃಷ್ಟ ನಿಮ್ಮದಾಗಿರುತ್ತದೆ. ಕೆಲಸದಲ್ಲಿ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತದೆ. ಜೂನ್ ಐದು ಮತ್ತು ಆರರಂದು ಹಣಕಾಸಿನ ವಿಚಾರದಲ್ಲಿ ನಷ್ಟ, ಅಡೆತಡೆಗಳು, ವಿವಾದಗಳು, ಮಾನಸಿಕ ಖಿನ್ನತೆ, ವೃಥಾ ಖರ್ಚುಗಳು ಆಗುವ ಸಾಧ್ಯತೆ ಇದೆ. ಹಣವನ್ನು ಹೂಡಿಕೆ ಮಾಡಲು ಸಮಯ ಚೆನ್ನಾಗಿಲ್ಲ. ನಿಮ್ಮ ಆತ್ಮವಿಶ್ವಾಸದ ಕೊರತೆ ಕೂಡ ಉಂಟಾಗಬಹುದು. ಕುಟುಂಬದ ಸದಸ್ಯರ ಆರೋಗ್ಯದ ಸಮಸ್ಯೆ ಉಂಟಾಗಬಹುದು. ಜೂನ್ ಏಳು ಹಾಗೂ ಎಂಟರಂದು ಯಶಸ್ಸು, ಆರ್ಥಿಕವಾಗಿ ಲಾಭ, ವಿರೋಧಿಗಳ ಮೇಲೆ ಜಯ ನಿಮ್ಮದಾಗುತ್ತದೆ. ವಿದ್ಯಾಭ್ಯಾಸ, ಪರೀಕ್ಷೆ ಮತ್ತು ಪ್ರಯಾಣಗಳಿಗೆ ಉತ್ತಮವಾದ ಸಮಯ. ಸ್ನೇಹಿತರು ಹಾಗೂ ಹಿರಿಯರಿಂದ ಬೆಂಬಲ ಸಿಗುತ್ತದೆ. ನಿಮ್ಮ ದೇಹ ಹಾಗೂ ಮನಸ್ಸು ಧೈರ್ಯ, ಶಕ್ತಿ ಹಾಗೂ ಉತ್ಸಾಹದಿಂದ ಕೂಡಿರುತ್ತದೆ. ಮೇಷರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ. ನಿಮ್ಮ ಶಕ್ತಿ ಅನುಸಾರ ಅಕ್ಕಿ ಹಾಗೂ ಹೆಸರುಬೇಳೆಯನ್ನು ಯಾವುದಾದರೂ ವೃದ್ಧಾಶ್ರಮ ಅಥವಾ ಅನಾಥಾಶ್ರಮಕ್ಕೆ ಕೊಡಬಹುದು. ಕುಜಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್.
ಓಂ ಧರ್ಮರಾಜಾಯ ವಿದ್ಮಹೇ ಲೋಹಿತಾಂಗಾಯ ಧೀಮಹಿ ತನ್ನೋ ಅಂಗಾರಕಃ ಪ್ರಚೋದಯಾತ್. ಸಿಂಹರಾಶಿಯವರಿಗೆ ಜೂನ್ ಎರಡರಂದು ಅಹಿತಕರವಾದ ಘಟನೆಗಳು, ಅನಾರೋಗ್ಯ, ಮಾನಸಿಕ ಗೊಂದಲ, ವೃತ್ತಿಯಲ್ಲಿ ಅಡೆತಡೆಗಳು, ಆರ್ಥಿಕ ಸಮಸ್ಯೆ, ಆತಂಕ ಹಾಗೂ ಜಗಳಗಳು ಉಂಟಾಗಬಹುದು. ಕೆಟ್ಟ ಸುದ್ದಿಗಳನ್ನು ಕೇಳಬೇಕಾಗಿ ಬರಬಹುದು. ಕೀಲುಗಳಲ್ಲಿ ನೋವು ಕೂಡ ಕಾಣಿಸಬಹುದು. ಮೂರು ಮತ್ತು ನಾಲ್ಕರಂದು ಆಯಾಸ, ಅನಿರೀಕ್ಷಿತವಾದ ಖರ್ಚುಗಳು, ನಿದ್ರೆಯಲ್ಲಿ ಭಂಗ, ಮಾನಸಿಕವಾಗಿ ತೊಂದರೆ, ಹೊಟ್ಟೆ ನೋವು, ದೇಹದಲ್ಲಿ ದೌರ್ಬಲ್ಯ, ವೃತ್ತಿಯಲ್ಲಿ ಅಡೆತಡೆಗಳು ಹಾಗೂ ಸೋಮಾರಿತನ ಉಂಟಾಗಬಹುದು. ಮಕ್ಕಳಿಂದ ಬೆಂಬಲ ದೊರಕದೇ ಇರಬಹುದು. ಈ ದಿನಗಳಲ್ಲಿ ಆಧ್ಯಾತ್ಮಿಕತೆಯ ಕಡೆಗೆ ಒಲವು ತೋರಿದರೆ ಒಳ್ಳೆಯದು. ಐದು ಹಾಗೂ ಆರರಂದು ಒಳ್ಳೆಯ ಸ್ಥಾನಮಾನ, ಯಶಸ್ಸು, ಸಂತೋಷ, ಇಚ್ಛಿಸಿದ ವಸ್ತುಗಳನ್ನು ಪಡೆಯುವಲ್ಲಿ ಯಶಸ್ಸು, ವೃತ್ತಿಪರ ಅನ್ವೇಷಣೆಗಳಲ್ಲಿ ಯಶಸ್ಸು ಸಾಧಿಸುವ ಸಾಧ್ಯತೆ ಇದೆ. ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಬೆಂಬಲ ದೊರೆಯುವ ಸಾಧ್ಯತೆ ಕೂಡ ಇದೆ. ವ್ಯವಹಾರದ ವಿಷಯದಲ್ಲಿ ಬಹಳ ಮಂಗಳಕರವಾದ ದಿನಗಳು. ಏಳು ಮತ್ತು ಎಂಟರಂದು ಪ್ರಭಾವಶಾಲಿ ಸ್ನೇಹಿತರೊಂದಿಗೆ ಭೇಟಿ, ಸಂತೋಷ, ಆರ್ಥಿಕವಾಗಿ ಲಾಭ, ಸುಖ ಸಮೃದ್ಧಿ, ಉತ್ತಮ ಆರೋಗ್ಯ ನಿಮ್ಮದಾಗುತ್ತದೆ. ಈ ದಿನಗಳಲ್ಲಿ ಶತ್ರುಗಳನ್ನು ಸೋಲಿಸುವ ಸಾಮರ್ಥ್ಯ ಕೂಡ ಇರುತ್ತದೆ. ದೀರ್ಘಕಾಲದ ಕಾನೂನು ಪ್ರಕ್ರಿಯೆಗಳಲ್ಲಿ ಯಶಸ್ಸು ಕೂಡ ನಿಮ್ಮದಾಗುವ ಸಾಧ್ಯತೆ ಇದೆ. ಸಿಂಹರಾಶಿಯವರು ಶಕ್ತಿಗಾಯತ್ರಿ ಮಂತ್ರವನ್ನು ಜಪಿಸುತ್ತಾ ಎರಡು ತುಪ್ಪದ ದೀಪವನ್ನು ಹಚ್ಚಿ ಹಾಗೂ ಅಕ್ಕಿ ಹಾಗೂ ತೊಗರಿಬೇಳೆಯನ್ನು ಯಾವುದಾದರೂ ದೇವಸ್ಥಾನದಲ್ಲಿ ದಾನ ಕೊಡಬಹುದು. ಸೂರ್ಯಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. dhanassu ರಾಶಿಯವರಿಗೆ ಜೂನ್ ಎರಡರಂದು ಭಯ, ಆತಂಕ, ಆರೋಗ್ಯದ ಸಮಸ್ಯೆಗಳು, ಮನೆಯಲ್ಲಿ ಸಮಸ್ಯೆಗಳು, ಆರ್ಥಿಕವಾಗಿ ನಷ್ಟ ಎದುರಿಸಬೇಕಾಗಿ ಬರುತ್ತದೆ. ನಿಮ್ಮ ಮಾನಸಿಕ ಸಾಮರ್ಥ್ಯ ಕುಗ್ಗುತ್ತದೆ. ನಿಮ್ಮ ಮೇಲಿನ ಅಧಿಕಾರಿಗಳ ಮನಸ್ಸು ಒಲಿಸುವಲ್ಲಿ ಕಷ್ಟವಾಗಬಹುದು. ಜೂನ್ ಮೂರು ಹಾಗೂ ನಾಲ್ಕರಂದು ಎಲ್ಲ ಕಾರ್ಯಗಳಲ್ಲಿ ಅಡೆತಡೆಗಳು, ಪ್ರೇಮ ವ್ಯವಹಾರಗಳಲ್ಲಿ ನಿರಾಶೆ, ಅಜೀರ್ಣ, ಅನಾರೋಗ್ಯ, ಆರ್ಥಿಕವಾಗಿ ನಷ್ಟ ಉಂಟಾಗಬಹುದು. ಈ ದಿನಗಳಲ್ಲಿ ಕಫ ಸಂಬಂಧಿತ ಸಮಸ್ಯೆಗಳು ಅಥವಾ ಪಿತ್ತಕೋಶದ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಜೂನ್ ಐದು ಹಾಗೂ ಆರರಂದು ಆರ್ಥಿಕವಾಗಿ ಲಾಭ, ಮನೆಯಲ್ಲಿ ಸುಖ ಸಂತೋಷ, ಉತ್ತಮ ಸ್ನೇಹಿತರ ಸಂಪರ್ಕ, ನಿಮ್ಮ ಶತ್ರುಗಳ ಮೇಲೆ ಜಯ, ಮಾನಸಿಕ ನೆಮ್ಮದಿ ದೊರೆಯುತ್ತದೆ.
ಈ ಸಮಯದಲ್ಲಿ ದೈಹಿಕವಾಗಿ ಶಕ್ತಿ ಹಾಗೂ ಆರೋಗ್ಯ ಇರುತ್ತದೆ. ನಿಮ್ಮ ಪ್ರಯತ್ನಗಳಿಗೆ ಯಶಸ್ಸು ಕೂಡ ದೊರೆಯುತ್ತದೆ. ಜೂನ್ ಏಳು ಮತ್ತು ಎಂಟರಂದು ಆರ್ಥಿಕವಾಗಿ ಲಾಭ, ಆನಂದಮಯವಾದ ಪ್ರವಾಸಗಳು, ಯಾವುದೇ ಅಡ್ಡಿಗಳು ಇಲ್ಲದೆ ಯಶಸ್ಸು, ಸಾಮಾಜಿಕ ವಲಯದಲ್ಲಿ ಗೌರವ ನಿಮ್ಮದಾಗುತ್ತದೆ. ಆದಾಯ ಹೆಚ್ಚಾಗುತ್ತದೆ. ಒಳ್ಳೆಯ ಖ್ಯಾತಿಯನ್ನು ಸಂಪಾದಿಸುವ ಸಾಧ್ಯತೆ ಕೂಡ ಇದೆ ಹಾಗೂ ಸಂಗಾತಿಯ ಬೆಂಬಲ ದೊರೆಯುತ್ತದೆ. dhanassu ರಾಶಿಯವರು ಶಕ್ತಿ ಗಾಯತ್ರಿ ಮಂತ್ರವನ್ನು ಹೇಳುತ್ತಾ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ. ನಿಮ್ಮ ಶಕ್ತಿ ಅನುಸಾರ ಅಕ್ಕಿ ಹಾಗೂ ತೊಗರಿಬೇಳೆಯನ್ನು ಇಷ್ಟ ದೇವತೆಯ ದೇವಸ್ಥಾನಕ್ಕೆ ಅರ್ಪಿಸಬಹುದು. ಗುರುಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಸರ್ವಸಮ್ಮೋಹಿನ್ಯೈ ಚ ವಿದ್ಮಹೇ ವಿಶ್ವಜನನ್ಯೈ ಚ ಧೀಮಹಿ ತನ್ನೋ ಶಕ್ತಿ ಪ್ರಚೋದಯಾತ್. ಓಂ ಅಂಗೀರಸಾಯ ವಿದ್ಮಹೇ ಸುರಾಚಾರ್ಯಾಯ ಧೀಮಹಿ ತನ್ನೋ ಬೃಹಸ್ಪತಿ ಪ್ರಚೋದಯಾತ್.